ಈ ಕಮಲ್ಹಾಸನ್ ಇದರದು ಕನ್ನಡದ ಬಗ್ಗೆ ಹೇಳಿಕೆ ಕೊಟ್ಟಿರೋದ್ರ ಬಗ್ಗೆ ಈಗಾಗಲೇ ಹೋರಾಟ ಎಲ್ಲ ಕಡೆ ಹೋರಾಟ ಆಗ್ತಾ ಇದೆ. ಇಷ್ಟಾದರೂ ಕೂಡ ದುರಹಂಕಾರಿ ಕಮಲ್ಹಾಸನ್ ಕ್ಷಮಾಪಣೆ ಕೇಳಲ್ಲ ಅಂತೇಳಿ ದುರಹಂಕಾರ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇವತ್ತಲ್ಲ ಯಾವತ್ತೂ ಇನ್ನ ಯಾವುದೇ ಚಿತ್ರನೂ ಕಮಲ್ಹಾಸನ್ ಯಾವುದೇ ಚಿತ್ರನೂ ಕೂಡ ಕರ್ನಾಟಕದಲ್ಲಿ ಪ್ರದರ್ಶನ ಮಾಡೋಕ್ಕೆ ಅವಕಾಶ ರಾಜ್ಯ ಸರ್ಕಾರ ಕೊಡಬಾರ್ದು, ಕನ್ನಡ ಸಂಘಟನೆಗಳು ಕೊಡಬಾರ್ದು. ಅದಕ್ಕೆ ಪೂರ್ತಿ ಬೆಂಬಲವನ್ನು ನಾವು ಕೊಡ್ತೀರಿ. ಮತ್ತೆ ನಮ್ಮ ಕೆಲವರು ಕಲಾವಿದರುಗಳು ಕೂಡ, ಕರ್ನಾಟಕದ ಕಲಾವಿದರು ಕೂಡ ಅವ್ರಿಗೆ ಬೆಂಬಲವಾಗಿ ಮಾತಾಡಿರುವಂಥದ್ದು ಅದು ಕೂಡ ಅಕ್ಷಮ್ಯ ಅಪರಾಧ. ಆ ಥರ ಮಾತಾಡಬಾರ್ದು. ಕನ್ನಡದ ವಿಚಾರ ಬಂದಾಗ ಪರಭಾಷಿಕರಿಗೆ ನಾವು ಯಾವುದೇ ರೀತಿಯಾದಂಥ ಮುಲಾಜು ಕೊಡದೆ ಖಂಡನೆ ಮಾಡಬೇಕಾಯ್ತು ನಮ್ಮ ಕರ್ತವ್ಯ.
ಇನ್ನೊಂದು ಬಹಳ ಮುಖ್ಯವಾಗಿ ಶಿವರಾಜ್ ಕುಮಾರ್ ಇವರು ಕಮೆಂಟ್ ಮಾಡ್ತಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡಿ, ಯಾರೇ ಆದರೂ ಕೂಡ ಈ ವಿಚಾರಕ್ಕೆ ಬಂದಾಗ ತಮ್ಮ ನಿಲುವನ್ನ ಸ್ಪಷ್ಟವಾಗಿ ಹೇಳ್ಬೇಕು. ಅಡ್ಗೋಡೆ ಮೇಲೆ ಇಡಬಾರ್ದು, ಅಡ್ಗೋಡೆ ಮೇಲೆ ದೀಪ ಇಡಬಾರ್ದು. ಡೈರೆಕ್ಟಾಗಿ ಏನಿದೆಯೋ ನಮ್ದು ಹೇಳ್ಬೇಕು, ಇಲ್ಲ ಪರ ಇಲ್ಲ ವಿರೋಧ. ಅದು ಒಬ್ಬ ಸ್ವಾಭಿಮಾನಿ ಕನ್ನಡಿಗನ ಭಾಷೆ ಅಂತ ನಾನು ತಿಳ್ಕೊಂಡಿದ್ದೆ. ನಮಗಿಂತ ಬಹಳ ದೊಡ್ಡವರಿದ್ದಾರೆ, ಕಲಾವಿದರೆಲ್ಲ ಬಹಳ ದೊಡ್ಡವರಿದ್ದಾರೆ. ಅವ್ರಿಗೆ ನನ್ನ ಸವಿನಯ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ, ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ. ಈ ಸಂದರ್ಭದಲ್ಲಿ ಇದೇ ಮಾತನ್ನ ಬೇರೆಯವರು ಯಾರಾದರೂ ತಮಿಳುನಾಡು ಬಗ್ಗೆ ಅಥವಾ ಮಲಯಾಳಿ ಬಗ್ಗೆ ಮಾತಾಡಿದರೆ ಇಷ್ಟೊತ್ತಿಗೆ ಅಲ್ಲಿ ಏನು ಸ್ಥಿತಿ ಇರೋದು? ಕನ್ನಡ ಅಂದ್ರೆ ಏನಷ್ಟು ಕೇವಲನ?